ಅದೇ ನೀನು ತಿಳ್ಕೊಂಡಲ್ಲ, ಸಿಟಿ ಸಿಗ್ತಲ್ಲ ಫಸ್ಟು.
ಹಾಂ.
ಹೇಯ್.
ಹೋರಿ ಸೈಡ್ಗಾದಂಗೆ ಹೋಗೋಣ.
ಬಾ ಬಾ, ರೋಡ್ ಕೊಡಿ. ಹೈ ಹೈ.
ಒಂಚೂರು ಸೈಡ್ಗಾದಂಗೆ ಹೋಗೋಣ.
ಹೈ. ಹೇ ಹೇ ಹೈ.
ಹೋಗು ಹೋಗು ಹೋಗು. ನೀಸಿಂಗೆ. ಮ್ಯಾಕ್ ಬಿಡೋಣ ಮ್ಯಾಕೆ.
ಹೇಯ್ ಹಾ ಲೇಟ್ ಓ.
ಸೈಡ್ಗಾದಂಗೆ ಬಾ.
ಹೈ.
ಹೋಗು ಹೋಗಿನ.
ಬಾ ಬಾ.
ಏಯ್
ಓಡು ಓಡು ಓಡು. ಹಾಂ, ನಮಸ್ತೆ.
ಅಣ್ಣ ನಮಸ್ಕಾರ.
ತಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಪುಟ್ಟ ಅಂತ, ನಮ್ಮ ಅಪ್ಪರ ಹೆಸರು ಸೊಂಬುಗೌಡ ಅಂತ.
ಸೊಂಬೇಗೌಡ ಅಂದ್ಬಿಟ್ಟು. ನೀವು ಎಷ್ಟು ವರ್ಷದಿಂದ ಹೋರಿ ಕಟ್ತಾ ಇದ್ದೀರಾ?
ಅಣ್ಣ ನಾವು ಎತ್ಮೂತ್ರ ಕಾಲದಿಂದ.
ಎಷ್ಟು ವರ್ಷ ಆಗಿರ್ಬೋದು ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಏನೊಂದು
ಎರಡು ಮೂರು ತಲೆ ಕೆಳಗೆ ಬಿಟ್ಟಿದ್ರೆ ಮೂರು ತಲೆ, ನಾಲ್ಕನೇ ತಲೆ.
3 ತಲೆ ಆಗದೆ.
ನಾಲ್ಕನೇ ತಲೆ ನಿಮ್ಮದು.
ಹಾಂ, ನಮ್ಮ 4ನೇ ತಲೆ.
ಹಾಂ, ನಾಲ್ಕನೇ ತಲೆ ನಮ್ಮದು.
Okay okay. ಅವಾಗಿಂದನೂ ಬೀಚ್ ದೋರಿನೇ ಕಟ್ತೀರಾ ಅಥವಾ ಕೂಡ್ತಾ
ಹಾಂ ಹಾಂ, ಬೀಜದೋರಿ ಅಣ್ಣ,
ಅವಾಗಿಂದ ಬೀಜದವ್ರಿ ಯಾವಾಗೂ 3 4
ಅವಾಗ?
ಯಾವಾಗ ಬೀಜದೋರಿ.
ನಿಶ್ಚಯ ಇಲ್ಲ.
ಇವಾಗೇ ಕಮ್ಮಿ.
ಹಾಂ, ಇವಾಗೇ ಕಮ್ಮಿ. ಈಗ ಮೊನ್ನೆ ಇದ್ದು ಅವೆಲ್ಲ ಕೊಟ್ಬಿಟ್ಟು ಈಗ ಹಿಡ್ಕೊಬಂದು.
ಹಾಂ, ಇವು ಹಿಡ್ಕೊಂಬಂದು ಎಷ್ಟಾಗೈತಣ್ಣ ಇದು ಕರ?
ಅಣ್ಣ ಇದು ನಮಗೆ 1.60 ಆಗದೆ.
1.60. ಏನು ಹೇಳ್ತಿದ್ದೀರಾ?
ಹ್ಞೂ, ನಾವು ಅಲ್ಲಾಗ್ದೆ ತಂದಿದ್ದು,
ಹ್ಞೂ,
ಈಗ ನಾವು 2.5 ಹೇಳ್ತೀವಿ.
ಅದು ಅಣ್ಣ?
ಅದು ಅಣ್ಣ 1.35 ಆಗದೆ.
1.35.
ಹ್ಞೂ,
ಅದಕ್ಕೇನು ಹೇಳ್ತಿದ್ದೀರಾ?
ಅದಕ್ಕೆ 2.10 ಹೇಳ್ತೀನಿ ಅಣ್ಣ.
2.10.
ಹ್ಞೂ
Okay okay. ಕೈ ತಿಂಡಿ ಏನಾದ್ರು ಕೊಡ್ತೀರಾ?
ಹಾಂ,
ಅಣ್ಣ, ಕೈ ತಿಂಡಿ ಕೊಡ್ತಿದ್ದೀವಿ ಅಣ್ಣ. ಒಂದೇ ಟೈಮ್ ತಿಂಡಿ ಕೊಡೋದು.
ಹಾಂ ಹಾಂ.
ರವೆ ಬೂಸ, ಚಕ್ಕೆ ಬೂಸ, ಹಿಂಡಿ, ಉಳ್ಳಿ ನುಚ್ಚು.
ಹುಳಿ ನುಚ್ಚು. ಹುಳಿ ನುಚ್ಚು ಕೊಡೋದ್ರಿಂದ
ಉಳ್ಳಿ ಕೊಡೋ ರೀತಿಯಿಂದ ಅಣ್ಣ ಹೊಸಿ ಮೈ ಬಾಡಿ ಬರ್ತದೆ ಮತ್ತು ಕಲರ್ ಬರುತ್ತೆ, ಸೈಲಿಂಗ್ ಬರುತ್ತೆ.
ಕಲರು. ಹಾಂ ಹಾಂ. ಇವಾಗ ಇದಕ್ಕೂ ಮುಂಚೆ ಎಷ್ಟು ಹೋರಿ ಕೊಟ್ಟಿದ್ದೀರಾ ನಿಮ್ಮ ಪ್ರಕಾರ? ವರ್ಷಕ್ಕೆ ಎಷ್ಟು ಹೋರಿ ತರ್ತೀರಾ, ಎಷ್ಟು ಹೋರಿ ಕೊಡ್ತೀರಾ?
ಲೆಕ್ಕ ಇಲ್ಲ ಅಣ್ಣ.
ಲೆಕ್ಕ ಇಲ್ಲ, ಒತ್ತಾಡ್ತಾ ಹೋಯ್ತಾ ಇರ್ತವೆ.
ಹಾಂ ಹಾಂ,
ಬರ್ತಾರೆ 10 15 ಓರಿ 20 ಓರಿಗೆ ಮಾಡ್ತೀವಿ.
ಅಣ್ಣ, ನೀವು ಜಾಸ್ತಿ ಕಡೆ ನಾಲ್ಕಲ್ಲಿ ಆರಲ್ಲಿ ಹೋರಿನೇ ಕಟ್ಟೋದಾ ಅಥವಾ
ಎಲ್ಲ ಕಟ್ತೀವಿ ಅಣ್ಣ. ಎಲ್ಲ ಆಗದೆ ತಾವಿಂದ ಹಿಡಿದು ಕಡೆ ಮಳೆ ಫೈನಲ್ಗೆ ನಾನು ಕಟ್ತೀವಿ. ರೇಟ್ ಪದಾರ್ಥ ಇದ್ದಂಗೆ ಅಣ್ಣ.
ಸ್ಟಾರ್ಟಿಂಗ್ ಅಮೌಂಟು ಪದಾರ್ಥ ಇದ್ದಂಗೆ?
ಹ್ಞೂ,
ಪದಾರ್ಥ ಇದ್ದರೆ 2 ಲಕ್ಷ 3 ಲಕ್ಷ ತನಕ ಹಾಕ್ತೀರಾ,
2 ಲಕ್ಷ ಆಗಲಿ 3 ಲಕ್ಷ ಆಗಲಿ ಪದಾರ್ಥ ಇದ್ದಂಗೆ ದುಡ್ಡು ಹಾಕ್ತೀವಿ
ದುಡ್ಡು ಹಾಕ್ತೀರಾ? Okay okay. ನೀವು ಯಾವ ಭಾಗದಿಂದ ಜಾಸ್ತಿ ಹೋರಿ ತರೋದು?
ಅಣ್ಣ.
ಯಾವ ಭಾಗದಿಂದ ಹೋರಿ ಜಾಸ್ತಿ ತರೋದು?
ಅಣ್ಣ ನಾವು ಆಲ್ರೆಡಿ ನಮ್ಮ ಕರ್ನಾಟಕ ಇದೆ, ಯಾವ ಮೂಲೆಲಾರ ಇರಲಿ ತಮಿಳ್ನಾಡು ತರ್ತೀವಿ ಅಣ್ಣ.
ಕೊಡೋದು?
ಕೊಡೋದು ಅಷ್ಟೇ.
ಕೊಡೋದು ಅಷ್ಟೇ.
ಹ್ಞೂ, ಕಾಯಸ್ ಬಂದು ಕುತ್ಕೊಂಡವ್ರಿಗೇನು ಓರಿ ಕೊಡಲ್ಲ ಅನ್ನಲ್ಲ, ಕೊಡ್ತೀವಿ ನಾವು.
ಓಕೆ ಓಕೆ. ಹ್ಞೂ, ಕೊಡ್ತೀರಾ?
ಮತ್ತು ಇದು ಹಸುಗಳು ಯಾವ ಕಡೆಯಿಂದ ಜಾಸ್ತಿ ಬರುತ್ತೆ?
ನಮಗೆ ಕೋಡಹಳ್ಳಿ ಕಡೆಯಿಂದನೇ ಬರ್ತವೆ.
ನಮ್ಮ ಕೋಡಳ್ಳಿ ಹೋಬಳಿ, ಈ ಕಡೆ ಕನಕಪುರ, ಆ ಸುತ್ತವೆಲ್ಲ ಬರ್ತಾವಣ್ಣ.
ಹಾಂ ಹಾಂ, ಆ ಸುತ್ತವೆಲ್ಲ ಬರ್ತವೆ. ಓಕೆ ಓಕೆ, ಎಷ್ಟು ಹಸು ಬರುತ್ತಣ್ಣ ದಿನಕ್ಕೆ?
ಅಣ್ಣ ಒಂದಿನ 2 3, ಇವತ್ತು ಒಂದು ಇಲ್ಲ, ಹಂಗೆ ಒಂದಿನ ಬರ್ತವೆ ಒಂದಿನ ಬರಲ್ಲ.
ಹ್ಞೂ ಹ್ಞೂ ಹಾಂ ಹಾಂ, ಓಕೆ ಓಕೆ. ಏನು ಹಸು ಬಂದಾಗ ರ್ಯಾಶ್ ಇರುತ್ತಾ ಅಥವಾ ಏನು ನೀವು ಎಲ್ಲ ಟೈಮಲ್ಲಿ ರ್ಯಾಶ್ ಇರುತ್ತಾ ಹೋರಿ?
ಮಾಮೂಲಿ ಎಲ್ಲ ಟೈಮಲ್ಲೂ ರಾಶಿ ಅಣ್ಣ ಇವು.
ಹಾಂ ಹಾಂ ಹಾಂ, ಓಕೆ ಓಕೆ, ಆಯ್ತು ಆಯಿತು, ಸರಿ ಆಯ್ತಣ್ಣ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಹೇಳ್ತೀರಾ? ಹ್ಞೂ ಹ್ಞೂ 470.
9632833470.
ಇವಾಗ ನಿಮ್ಮೂರಿಗೆ ಬರಬೇಕು ಅಂದರೆ ಯಾವ ಕಡೆಯಿಂದ?
ಅಣ್ಣ ನಮ್ಮೂರಿಗೆ ಬರಬೇಕು ಅಂದರೆ ನೀವು ಸಂತೆಕೋಡಳ್ಳಿ, ಕನಕಪುರದಿಂದ ಬಂದು ಸಂತೆಕೋಳಿಗೆ ಬಂದು, ಸಂತೆಕೋಳಿಂದ ಹಾಲ್ನಾಥ ದಾಖಲೆ, ಹಿರೇಗುಣದೊಡ್ಡಿ ಗ್ರಾಮ.
ಹ್ಞೂ ಓಕೆ ಓಕೆ. ನಿಮ್ಮದು ಯಾವ ತಾಲೂಕು ಯಾವ ಜಿಲ್ಲೆ ಬರುತ್ತೆ?
ಅಣ್ಣ ಸಂತೆಕೋಡಳ್ಳಿ ಹೋಬಳಿ, ಕನಕಪುರ ತಾಲೂಕು, ರಾಮನಗರ ಡಿಸ್ಟಿಕ್ಕು.
ಹಾಂ, ರಾಮನಗರ. ಜಾತ್ರೆಗೆ ಏನಾರು ಹಾಕ್ತೀರಾ?
ಅಯ್ಯೋ ಜಾತ್ರೆಗೊಳಗೆ ಆಗ್ತಾ ಇದ್ದೀವಣ್ಣ.
ಹಾಕ್ತಾಯಿದ್ದೀರಾ? ಏನು ಪ್ರೈಸ್ ಏನಾರು ಮಾಡಿದ್ದೀರಾ?
ಐನಗುಡಿ, ಕಬ್ಬಾಳು, ಈ ಕಡೆ ಬೇಬಿ ಅಲ್ಲಿಗೆಲ್ಲ ಹಾಕ್ತೀವಣ್ಣ.
ಅಷ್ಟು ದೂರ ಎಲ್ಲ ಬರ್ತೀರಾ?
ಹಾಂ, ಕಾಯಸಲ್ವಣ್ಣ ಒಂದು ಹುಚ್ಚು ಇದ್ರಿಂದ ಕಟ್ಟಬೇಕಲ್ಲ ಅನ್ನೋದೊಂದು ಹುಚ್ಚು, ಕಟ್ತಾ ಇದೀವಿ, ತತ್ತಾ ಇದ್ದೀವಿ, ಮಾರ್ತಾ ಇದ್ದೀವಿ.
ಓಕೆ ಓಕೆ. ಹಾಂ ಹಾಂ ಹಾಂ, ಓಕೆ ಓಕೆ, ಆಯಿತು. ಪ್ರೈಸ್ ಏನಾರು ಮಾಡಿದ್ದೀರಾ?
ಅಯ್ಯೋ ಪ್ರೈಜು ಇನ್ನೊಂದು ಊರಿಗೆ ಐನಗುಡಿಲಿ ಕೊಟ್ಟರು, ಈ ಊರಿಗೆ ಕಬ್ಬಾಳಲ್ಲಿ ಪ್ರೈಜ್ ಕೊಟ್ಟರು.
ಹಾಂ, ಓಕೆ. ಫಸ್ಟ್ನೇ ಪ್ರೈಸ್ ಸೆಕೆಂಡ್ ಪ್ರೈಸ್ ಅಣ್ಣ?
ಅಯ್ಯೋ ಮೂರನೇ ಪ್ರೈಜ್ ಕೊಟ್ರಣ್ಣ. ಈ ಪ್ರೈಜೆಲ್ಲ ಏನಿದ್ರು ರಾಜಕೀಯ ಜಾಸ್ತಿ ಅಣ್ಣ.
ಹಾಂ ಹಾಂ
ಪದಾರ್ಥ ಒಳ್ಳೆ ನೋಡಿ ಪ್ರೈಜ್ ಕೊಡೋರು, ಮಖ ನೋಡಿ ಪ್ರೈಜ್ ಕೊಡ್ತಾರೆ, ಮತ್ತು ಅಲ್ಲಿವಕ್ಕೆ ಜಾಸ್ತಿ ಪ್ರೈಜ್ ಕೊಡ್ತಾರೆ.
ಹಾಂ ಹಾಂ ಹಾಂ, ಅಲ್ಲಿ ಓಕೆ ಓಕೆ ಓಕೆ.
ಹಾಂ, ರಾಜಕೀಯ, ಬರೀ ರಾಜಕೀಯ, ಎಲ್ಲೋದ್ರೂ ಬರೀ ಅದೇನೆ.
ಹಾಂ ಹಾಂ ಹಾಂ
ಓರಿ ಯಾವುದದೇ ಅಂತ ಪ್ರೈಜ್ ಕೊಡೋರು, ಯಾವ್ಯಾವಕ್ಕೂ ಕೊಡ್ತಾರೆ, ರಾಜಕೀಯ ಮಾಡ್ತಾರೆ.
ಹಾಂ, ಸರಿ ಸರಿ, ಆಯ್ತು ಆಯಿತು. ಇದು ಮೊನ್ನೆ ಎಷ್ಟುವರೆಗೆ ಕೊಟ್ರಿ?
ಅಣ್ಣ ಮೊನ್ನೆ 2 ಊರಿಗೆ ಕೊಟ್ಟರು ಅಣ್ಣ. ಒಂದು ರಾಣೆಬೆನ್ನೂರ್ಗೆ ಹೋಯ್ತು, ಒಂದು ಈ ಕಡೆ ಅದು ಹೊಗೇನಕಲ್ಲಿಂದ ಆಚೆ ಈರೋಡಿ ಅಂತ ಅದೇ ಅಲ್ಲಿಗೋಯ್ತು ತೋರಿ.
ಹಾಂ ಹಾಂ ಹ್ಞೂ, ಓಕೆ. ಎಷ್ಟೆಷ್ಟು ಕೊಟ್ರಿ ಅಣ್ಣ?
ಅಣ್ಣ ಒಂದು ಚಿಲ್ಲರೆ ಕೊಟ್ಟು, ಒಂದು 1.45 ಕೊಟ್ಟು.
145ಕ್ಕೆ. ಇವಾಗ ಹೋರಿ ಹುಡುಕ್ತಾ ಇದ್ದೀರಾ ಅಥವಾ ಏನು ಎರಡೇ ಸಾಕು ಅಂತ ಸುಮ್ಮನಾಗಿದ್ದೀರಾ?
ಇವೆರಡೇ ಸಾಕು ಅಣ್ಣ ಈಗ ಸದ್ಯಕ್ಕೆ.
ಸದ್ಯಕ್ಕೆ ಎರಡೇ ಸಾಕು ಅಂತ.
ಕರುಗಳಿದ್ದು ಒಂದು 2-3 ಕರುಗಳೆಲ್ಲ ಖಾಲಿ ಅದು ಅಲ್ಲಾಗ್ದವು ಸದ್ಯಕ್ಕೆ ಇವೆರಡವಣ್ಣ.
ಹಾಂ ಹ್ಞೂ, ಸರಿ ಆಯ್ತಣ್ಣ, thanks ಅಣ್ಣ.
ಸರಿ ಅಣ್ಣ, ಓಕೆ, thanks.